ಇನ್ನು ಇಂಧನ ಸಚಿವ ಕೆಜೆ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ನಡೆದ ಜಿಲ್ಲೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಮ್ಮ ತಮ್ಮ ಕ್ಷೇತ್ರಗಳ ವಿದ್ಯುತ್ ಸಮಸ್ಯೆ, ಸಬ್ ಸ್ಟೇಷನ್ ಬೇಡಿಕೆ, ಕೆಲವು ಅಧಿಕಾರಿಗಳ ಅಸಹಕಾರ ಹಾಗೂ ನಿರ್ಲಕ್ಷ್ಯದ ಬಗ್ಗೆ ಜಿಲ್ಲೆಯ ಎಲ್ಲಾ ಶಾಸಕರು ಸಚಿವರಿಗೆ ಮನವಿಯನ್ನು ಮಾಡಿಕೊಟ್ರು. ಇನ್ನು ಎಚ್ ಡಿ ರೇವಣ್ಣ ಅವರನ್ನ ಹೊರತುಪಡಿಸಿ ಎಲ್ಲಾ ಶಾಸಕರು ಹಾಜರಿದ್ದರು ಎಂಬಂತೆ ಕಾಣುತ್ತಿದೆ. ಈ ನಡುವೆ ಹಾಸನದ ಶಾಸಕ ಎಚ್ ವಿ ಸ್ವರೂಪ್ ಪ್ರಕಾಶ್ ಅವರು ಮಾತನಾಡಿ, ಹಿಂದೆಯೇ ನಮ್ಮ ಕ್ಷೇತ್ರಕ್ಕೆ ಮೂರು ವಿದ್ಯುತ್ ಉಪಕೇಂದ್ರಗಳನ್ನ ಮಂಜೂರು ಮಾಡಿಕೊಳ್ಳಲಾಗಿತ್ತು, ಆದರೆ ಇನ್ನೂ ಕೂಡ ಯಾವ ಕಾರ್ಯಗತ ಆಗಿಲ್ಲ. ಇದೀಗ ಹಾಸನ ಮಹಾನಗರ ಪಾಲಿಕೆ ಆಗಿದೆ, ಹೀಗಾಗಿ ಬಡಾವಣೆಗಳು ಬೆಳೀತಾ ಇದೆ. ಹೀಗಾಗಿ ಸಾಲ್ಗಾಮೆ, ನಿಟ್ಟೂರು, ಅಗಿಲೆ ಸೇರಿದಂತೆ ನಗರದ ಹಿಂಸ ಬಳಿಯೂ ಕೂಡ ಹೆಚ್ಚುವರಿ ಸಬ್ಸ್ಟೇಷನ್ ಬೇಡಿಕೆಗೆ ಸ್ಪಂದಿಸುವಂತೆ ಮನವಿಯನ್ನು ಮಾಡಿದ್ರು. ಇನ್ನು ಮುಂದುವರೆದು ಹಾಸನದ ಎಸ್ ಎಂ ಕೃಷ್ಣ ನಗರದಲ್ಲಿ ಕಳೆದ ಏಳು ವರ್ಷಗಳಿಂದ ವಿದ್ಯುತ್ ಸಮಸ್ಯೆ ಇದೆ. ಈ ಬಗ್ಗೆ ಹಲವು ಬಾರಿ ಗಮನ ಸೆಳೆದಿದ್ರು ಕೂಡ ಅದು ಬಗೆಹರಿದಿಲ್ಲ ಅಂತ ಶಾಸಕರು ದೂರು ನೀಡಿದ್ರು. ಇದಕ್ಕೆ ಅರವತ್ತಾರು ಕೆವಿ ಸಾಮರ್ಥ್ಯದ ತಾತ್ಕಾಲಿಕ ಲೈನ್ ಕೊಟ್ಟಿದ್ದೀವಿ ಸಾರ್ ಅಂತ ಅಧಿಕಾರಿಗಳು ಉತ್ತರಿಸಕ್ಕೆ ಮುಂದಾದ್ರು. ಈಗ ವೇಳೆ ನಾನು ಬಂದು ಶಾಶ್ವತ ಸಂಪರ್ಕ ನಾನ್ ಕಲ್ಪಿಸ್ಲೇನ್ರಿ ಅಂತ ಹೇಳಿ ಸಚಿವರು ಗರಂ ಆದ ಘಟನೆಯು ಕೂಡ ನಡೀತು. ಇದೇ ವೇಳೆ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕರೆಂಟ್ ಶಾಕ್ನಿಂದ ಇಬ್ಬರು ಮೃತಪಟ್ಟಿದ್ರು ಕೂಡ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದ್ರು. ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಶಾಸಕರು. ಅದಕ್ಕೆ ಸಾವಿಗೆ ಯಾರ ಕಾರಣ, ದುರಂತ ಆಗೋ ಮುನ್ನ ಯಾಕೆ ರಿಪೇರಿ ಮಾಡಿಲ್ಲ ಅಂತ ಹೇಳಿ ಸಚಿವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥ ಘಟನೆ ನಡೆದಿದೆ. ಹಾಸನದ ಕೃಷ್ಣನಗರ ಬಡಾವಣೆಗೆ ಸಂಬಂಧಪಟ್ಟಂತೆ ನಾವು ಕೂಡ ನಮ್ಮಲ್ಲೊಮ್ಮೆ ಸುದ್ದಿ ಮಾಡಿದ್ವಿ, ನನಗೆ ನೆನಪಿದೆ. ಕರೆಂಟೇ ಇರಲಿಲ್ಲ ಮೂರ್ನಾಲ್ಕು ದಿವಸ, ಜನ ಕತ್ಲಲ್ಲಿ ಜೀವನ ನಡೆಸಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಾಸನದಲ್ಲಿ ಕೃಷ್ಣನಗರಕ್ಕಿರ್ತಕ್ಕಂಥ ಬೇಡಿಕೆ ಬೇರೆಲ್ಲೂ ಇಲ್ಲದೆ ಇರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗೋಗಿತ್ತು ಒಂದು ಕಾಲಘಟ್ಟದಲ್ಲಿ. ಯಾಕೆ ಅಂತ ಅಂದ್ರೆ ಹೂಡಾಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಸುಸಜ್ಜಿತ ಲೇಔಟ್ ಇದು, ಕರೆಂಟು, ನೀರು, ಅದು ಇದು ಮತ್ತೊಂದು ಚರಂಡಿ ವ್ಯವಸ್ಥೆ ಎಲ್ಲವೂ ಅತ್ಯಾಧುನಿಕ ಸೌಲಭ್ಯ, ಹೀಗೆಲ್ಲ ಬಹಳ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿಯ ನಿವೇಶನ ಕೊಂಡ್ಕೊಳ್ಳೋಕೆ ಹರಸಾಹಸ ಪಡ್ಬೇಕಂದ್ರೆ ಮಧ್ಯಮ ವರ್ಗದವ್ರು ನಮ್ಮಂಥವ್ರು ಬಹಳ ಹರಸಾಹಸ ಪಡ್ಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಬಟ್ ಇವತ್ತು ಕೃಷ್ಣನಗರದ ಸ್ಥಿತಿಗತಿಗಳನ್ನ ನೀವು ನೋಡಕ್ ಹೋಗ್ಬಿಟ್ರೆ ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ದಲೆ ಬದುಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಿರ್ಮಾಣ ಆಗಿದೆ ಅಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಿರೋರ್ಗೆ. ಮೈನ್ಲಿ ಮೈನ್ ಥಿಂಗ್ ವಿದ್ಯುತ್ ಸಮಸ್ಯೆ ಬಹಳ ತೊಂದರೆ ಕೊಡ್ತಾ ಇದೆ. ಹಾಗಾಗಿ ಇವತ್ತು ಶಾಸಕರು ಗಮನಕ್ಕೆ ತಂದಿದ್ದಾರೆ, ಸಚಿವರು ಕೂಡ ಗಮನವನ್ನ ಹರಿಸಿದ್ದಾರೆ, ಅಧಿಕಾರಿಗಳಿಗೆ ಈ ಬಗ್ಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನಾದ್ರೂ ಕೃಷ್ಣನಗರದ ವಿದ್ಯುತ್ ಸಮಸ್ಯೆ ಸರಿ ಆಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಅದೇ ರೀತಿ ಸರ್, ಹಾಸನಲ್ಲಿ ಎಸ್ ಎಂ ಕೃಷ್ಣ ನಗರ ಅಂತ ಹಿಂದೆ ಹೂಡಾಯಿಂದ ಮಾಡಿರೋಂಥ ಲೇಔಟ್ ಏಳು ವರ್ಷ ಆಗಿದೆ ಸರ್. ಇನ್ನೂ ಟೆಂಪ್ರರಿ ಲೈನ್ ಅಲ್ಲಿ ಇದ್ದಾರೆ. ಅದು ಟವರ್ ಹಾಕ್ತೀವಿ ಅಂತ ಹೇಳ್ತಾರೆ, ಬಟ್ ಇನ್ನು ಕಂಪ್ಲೀಟ್ ಆಗಿಲ್ಲ ಸರ್. ಏಳು ವರ್ಷದಿಂದ ಬಹಳಷ್ಟು ಸಮಸ್ಯೆ ಅನುಭವಿಸ್ತಾ ಇದೆ.
ನಿಮ್ಗೆ ಗೊತ್ತಾ?
ಇಲ್ಲ, ಗೊತ್ತಿದೆ ಸರ್, ಅದು ಗೊತ್ತಿದೆ sir. Sixty S K V station sir ಅದು.
ಅಲ್ಲ ಅಲ್ಲ, ಎಸ್ ಎಂ ಕೃಷ್ಣ ನಗರಿಗೆ ಚೆಸ್ಕಾಮ್ ಇಂಜಿನಿಯರ್ ಯಾರು?
ಹಾಂ ಸರ್.
ಸರ್, ನಾನು ಸರ್ ಸರ್ ಅದು sixty six K V station.
ಕೆಲಸ ಮಾಡ್ರಿ, ನಾನು ಬೆಳಗ್ಗೆ ಬರ್ತೀನಿ ಆಗ ಹೇಳಲಿಕ್ಕೆ. ಏನ್ ಎಸ್ ಎಂ ಕೃಷ್ಣ ನಗರಿಗೆ ಏಳು ವರ್ಷದಿಂದ ಟೆಂಪರರಿ ಲೈನ್ ಕೊಟ್ಟಿದ್ದಾರೆ, ಅದು ಪರ್ಮನೆಂಟ್ ಮಾಡಿ ಅಂತ ಹೇಳಿದ್ರೆ ನಿಮ್ದು ಆ ಲೈನ್ ರೆಡಿ ಇದೆ, ಈ ಲೈನ್ ರೆಡಿ ಇದೆ.
K P T C sir, ಅದು K P T C L work ಮಾಡೋದು, K P T C L work.
ಅದೇ ಇಲ್ಲಿ ಕೋಆರ್ಡಿನೇಷನ್ ಸರಿ ಇಲ್ಲ. ಈ ಅಥಾರಿಟಿಗೂ ಇವರು ಸೆಸ್ಗೂ ಕೋಆರ್ಡಿನೇಷನ್ ಸರಿ ಬರ್ತಾ ಇಲ್ಲಪ್ಪ.
Sir, one submission, sir.
ಹಾಗಾಗಿ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ.
ಅದಕ್ಕೆ ತಾನೇ ಎಂ ಡಿ ಅವರು ಇಲ್ಲಿದಾರಲ್ಲ, ಅವರು ಎಂ ಡಿ ಇದ್ದಾರೆ.
ಇಲ್ಲಿ ಇಲ್ಲಿವರೆಗೂ ಟೆಂಪ್ರರಿಲೇ ಇದ್ದಾರೆ ಅವರು.
Sir, one submission, sir. It is a working, ಇದು ಸೆಲ್ಫ್ ಎಕ್ಸಿಕ್ಯೂಷನ್ ವರ್ಕ್ ಕಂಪ್ಲೀಟ್ ಆಗಿದೆ ಸ್ಟೇಷನ್.